ಅದೃಷ್ಟ ಅನ್ನುವುದು ಎಲ್ಲರಿಗೂ ಅಷ್ಟು ಸುಲಭವಾಗಿ ಸಿಗುವಂಥದ್ದಲ್ಲ. ಕೆಲವು ಮಾರ್ಗಗಳನ್ನು ಅನುಸರಿಸುವುದರಿಂದ ಅದೃಷ್ಟ ತಾನಾಗಿಯೇ ಬಂದು ಬಿಡುತ್ತೆ. ಆ ಮಾರ್ಗಗಳಲ್ಲಿ ಕೆಲವು ಸಂಖ್ಯೆಯ ಮಾರ್ಗವೂ ಕೂಡ ಆಗಿರುತ್ತದೆ. ಸಂಖ್ಯೆಯಿಂದ ಅದೃಷ್ಟ ಬದಲಾಯಿಸಲು ಸಾಧ್ಯವೇ? ಖಂಡಿತ ಹೌದು. ಸಂಖ್ಯೆ ಅಂದರೆ ನಿಮ್ಮ ಬಲವಾದ ನಂಬಿಕೆ ಮೇಲೆ ಅದು ಸಹ ನಿಂತಿರುತ್ತದೆ. ಅದೃಷ್ಟ ಸಂಖ್ಯೆಗಳು ಕ್ರಮಬದ್ಧವಾಗಿ ನೀವು ಅನುಸರಿಸಿದ್ದೇ ಆದಲ್ಲಿ ಖಂಡಿತವಾಗಿಯೂ ನಿಮಗೆ ಅದೃಷ್ಟ, ಜೀವನ ಎಲ್ಲವೂ ಬದಲಾಗುತ್ತೆ. ತುಂಬ ದಿನದಿಂದ ಸಾಕಷ್ಟು ಸಮಸ್ಯೆಯಿಂದ ಬಳಲುತ್ತಿರುವವರಿಗೂ ಕೂಡ ಅದು ಬದಲಾಗಿ ಒಳ್ಳೆಯ ದಿನಗಳು ಪ್ರಾರಂಭವಾಗುತ್ತದೆ. ಅದು ಯಾವ ಅದೃಷ್ಟದ ಸಂಖ್ಯೆ ಅಂತ ಹೇಳ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೀವು ಕೊನೆ ತನಕ ನೋಡಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ ಮತ್ತು ನಿಮ್ಮ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಹಾಗೂ ನಿಮ್ಮ ಮನೆಯಲ್ಲಿ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪ್ರತಿಷ್ಠಾಪಿಸಿ ಪ್ರತಿನಿತ್ಯ ಪೂಜೆ ಮಾಡುವುದರಿಂದ ಮನೆಯಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ಮತ್ತು ಆಶೀರ್ವಾದದಿಂದ ಯಾವುದೇ ರೀತಿಯಾದಂತಹ ಬಡತನ ಅನ್ನುವುದು ಬರುವುದಿಲ್ಲ. ಶ್ರೀಮಂತರಾಗಿ ಕೊನೆವರೆಗೂ ಬಾಳುತ್ತೀರಾ. ಅದಕ್ಕಾಗಿ ಕೀರ್ತಿ ಪ್ರಸಾದ್ ಗುರೂಜಿ ಅವರನ್ನು ಸಂಪರ್ಕಿಸಿ ಅದನ್ನು ಕೇಳಿ ಪಡೆದುಕೊಳ್ಳಬಹುದು. ನಿಮ್ಮ ಮನಸ್ಸಿನ ಇಚ್ಛೆಗಳು ಪೂರ್ತಿಯಾಗುತ್ತವೆ ಅನ್ನುವುದಾದರೆ ಈ ಉಪಾಯವನ್ನು ಮಾಡಲೇಬೇಕು. ಒಂದು ನಿಂಬೆಕಾಯಿಯನ್ನು ತೆಗೆದುಕೊಳ್ಳಿ. ಅದಾದ ನಂತರ ಒಂದು ಸಂಖ್ಯೆಯನ್ನು ಪೂರ್ತಿ ನಂಬಿಕೆಯಿಂದ ಬರೆಯಬೇಕು. ಆ ಸಂಖ್ಯೆ ನಿಮ್ಮ ಅದೃಷ್ಟವನ್ನು ಬದಲಾಯಿಸಬಹುದು, ಬದಲಾಯಿಸೇ ಬದಲಾಯಿಸುತ್ತದೆ. ಈ ಯಂತ್ರವನ್ನು ನೀವು ಗುರುವಾರ ಅಥವಾ ಶುಕ್ರವಾರ ಮಾಡಬೇಕು. ಈ ಸಂಖ್ಯೆಯನ್ನು ಯಾವ ವಸ್ತುವಿನಿಂದ ಬರೆಯಬೇಕು ಅಂದರೆ ಅರಿಶಿಣದ ಕೊಂಬಿನಿಂದ ಬರೆಯಬೇಕು. ಈ ಸಂಖ್ಯೆಯನ್ನು ಬರೆಯುವುದು ಅಂದರೆ ಈ ಸಂಖ್ಯೆ ಇನ್ನೂರ ನಾಲ್ಕು ಆಗಿದೆ. ನಿಂಬೆಕಾಯಿ ಕೇವಲ ಆರೋಗ್ಯಕ್ಕೆ ಮಾತ್ರವಲ್ಲದೆ ಅದನ್ನು ತಾಂತ್ರಿಕ ಮಂತ್ರಗಳಲ್ಲಿ ಕೂಡ ಉಪಯೋಗಿಸುತ್ತಾರೆ. ಇದನ್ನು ಕೆಟ್ಟ ಶಕ್ತಿಯನ್ನು ಬೇಗನೆ ಹೊಡೆದು ಓಡಿಸುತ್ತದೆ ಅಂತ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಲವಾಗಿ ನಂಬಿ ಹೇಳಲಾಗುತ್ತದೆ. ಹೌದು, ನಿಂಬೆಹಣ್ಣು ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತದೆ. ಇನ್ನು ಕೆಲವು ತಂತ್ರದ ವಿಷಯವನ್ನು ಹೇಳುವುದಾದರೆ, ಈ ಸಂಖ್ಯೆಯನ್ನು ಬರೆದು ಯಾವ ಸ್ಥಾನದಲ್ಲಿ ಇರಬೇಕು ಅಂದರೆ ಸಂಖ್ಯೆ ಬರೆದ ನಿಂಬೆಕಾಯಿಯನ್ನು ಯಾರು ನೋಡಬಾರದು ಅಂತಹ ಸ್ಥಳದಲ್ಲಿ ಇಡಬೇಕು. ಅಂದರೆ ದೇವಸ್ಥಾನದಲ್ಲಿ ಇಡಬೇಕು. ಒಟ್ಟಿನಲ್ಲಿ ಜನರ ದೃಷ್ಟಿ ಇದರ ಮೇಲೆ ಬೀಳದಂತೆ ನೀವು ಜಾಗೃತ ವಹಿಸಬೇಕು. ಈ ರೀತಿ ಮಾಡುತ್ತಾ ಬಂದರೆ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಅನ್ನುವುದು ಆಗುತ್ತದೆ. ಇನ್ನೂರ ನಾಲ್ಕು ಇದರಲ್ಲಿ ಏನೋ ವಿಶೇಷತೆ ಇದೆ ಎಂದು ನೀವು ಪ್ರಶ್ನೆ ಮಾಡಬಹುದು. ಹೌದು ಮಿತ್ರರೇ, ಈ ಸಂಖ್ಯೆಯಲ್ಲಿ ದೇವಾನು ದೇವತೆಗಳು ವಾಸ ಮಾಡುತ್ತಾರೆ. ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಇದರಲ್ಲಿ ವಾಸವಿರುತ್ತಾರೆ. ಮತ್ತು ತಾಯಿ ಲಕ್ಷ್ಮೀದೇವಿ, ಸರಸ್ವತಿ ಹಾಗೂ ಪಾರ್ವತಿ ದೇವಿಯು ಸಹ ಇದರಲ್ಲಿರುವಂತಹ ಸ್ವರೂಪವಾಗಿದೆ. ಈ ಸಂಖ್ಯೆ ಬಹಳಷ್ಟು ಶಕ್ತಿಶಾಲಿಯಾಗಿದ್ದರಿಂದ ಈ ಸಂಖ್ಯೆಯು ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಸಂಖ್ಯೆಯಿಂದಲೇ ಇಡೀ ಜಗತ್ತು ನಡೆಯುತ್ತದೆ. ಹೀಗಾಗಿ ನಿಮ್ಮ ಜೀವನದ ಪರಿವರ್ತನೆ ಆಗಲು ಬಹಳ ಸಮಯ ಬೇಕಾಗುವುದಿಲ್ಲ. ಆದಷ್ಟು ಬೇಗನೆ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತದೆ. ಇಲ್ಲಿ ನೀವು ಈ ತಂತ್ರವನ್ನು ಮಾಡಿದ ಜಾಗೃತಿಯನ್ನು ವಹಿಸಬೇಕು. ಈ ತಂತ್ರವನ್ನು ನೀವು ಯಾವ ರೀತಿ ಯಾವ ಸ್ಥಳದಲ್ಲಿ ಇರಿಸಬೇಕು ಅಂದರೆ, ಈ ಸಂಖ್ಯೆಯ ಮೇಲೆ ಯಾವ ಜನರ ದೃಷ್ಟಿಯೂ ಕೂಡ ಬೀಳಬಾರದು. ಹಾಗೆ ನೀವು ಕಾಪಾಡಿಕೊಂಡು ಹೋಗಬೇಕು. ಇಲ್ಲವಾದರೆ ಇದರಿಂದ ಫಲಗಳು ಸಿಗುವುದಿಲ್ಲ. ದಿನ ಕಳೆದಂತೆ ನೀವು ಜೀವನದಲ್ಲಿ ಪ್ರಗತಿ ಕಾಣುವಿರಿ. ಅರ್ಧದಲ್ಲಿ ನಿಂತ ಎಲ್ಲ ಕೆಲಸಗಳು ಪೂರ್ಣಗೊಳ್ಳುತ್ತದೆ. ನಿಮಗೆ ಹಣದ ಕೊರತೆ ಆಗುವುದಿಲ್ಲ. ಪ್ರತಿಯೊಂದರ ಹಿಂದೆ ಗಣಿತ ಅಡಗಿದೆ. ಹೀಗಾಗಿ ಸಂಖ್ಯಾಶಾಸ್ತ್ರದಲ್ಲಿ ಪ್ರತಿ ಅಂಕಿಗೂ ತನ್ನದೇ ಆದ ವಿಶಿಷ್ಟವಾದ ಸ್ಥಾನವಿದೆ. ಆದ್ದರಿಂದ ನೀವು ಕೂಡ ಈ ಸಂಖ್ಯೆಯನ್ನು ಬರೆದುಕೊಂಡು ನಿಮ್ಮ ಜೀವನದಲ್ಲಿ ಸುಖ ಹಾಗೂ ಹಣವನ್ನು ಬರಮಾಡಿಕೊಳ್ಳುವ ಶುಭ ದಿನ ಬಂದೇ ಬರುತ್ತೆ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕರು ದೈವಜ್ಞರು ಆದ ಶ್ರೀ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ನಿಮ್ಮ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದ.